ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯ ಅವನಿಮಗಾಹ ನಮಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಠ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದಿಶು ಸದೃಶಂ ನೋ ಜಯ ಜಯ. ಶ್ರೀ ಗುರುಭ್ಯೋ ನಮಃ. ಇವತ್ತಿನ Sathkatha Sourabhaದಲ್ಲಿ ವಿಶೇಷ ಸಂಚಿಕೆ ಏನೆಂದರೆ, ಜೀವಿಯ ತಾಪತ್ರಯ, ಪ್ರಾರಬ್ಧ, ಉಪದ್ರವ, ಕಷ್ಟ ಕಾರ್ಪಣ್ಯ ಎಂಬ ಬಂಡಿಯ ಭಾರವನ್ನು ಇಳಿಸುವಂತಹ ಶ್ರೀ ಕ್ಷೇತ್ರ ಬಂಡೀಹಳ್ಳಿ ಮುಖ್ಯಪ್ರಾಣದೇವರು. ಇದರ ಒಂದು ಮಹಾತ್ಮೆಯನ್ನು ಪ್ರಾಣದೇವರ ಮತ್ತು ಪ್ರಾಣದೇವರ ಆ ಕ್ಷೇತ್ರದ ಕ್ಷೇತ್ರಪಾಲಕರಾದಂತಹ ಕೆಂಚರಾಯಸ್ವಾಮಿಯ ಒಂದು ಆಜ್ಞಾನುಸಾರ ಹೇಳಬೇಕೆಂದಿದ್ದೇವೆ. ಶ್ರೀ ಕ್ಷೇತ್ರ ಬಂಡಿಹಳ್ಳಿ ಒಂದು ಸಣ್ಣ ಹಳ್ಳಿ. ಅಲ್ಲಿ ಮುಖ್ಯ ಪ್ರಾಣದೇವರು ವ್ಯಾಸರಾಜ ಪ್ರತಿಷ್ಠಿತ. ವ್ಯಾಸರಾಜರ ಪ್ರತಿಮಾ ಲಕ್ಷಣದಂತೆ ಸೌಗಂಧಿಕ ಪುಷ್ಪ, ಬಾಳದಲ್ಲಿ ಗಂಟೆ, ಶಿಕೆ ಇವೆಲ್ಲದರ ಗುಣಲಕ್ಷಣಗಳಿರುವಂತಹ ವ್ಯಾಸರಾಜರ ಪ್ರತಿಷ್ಠಿತ ಪ್ರಾಣದೇವರು ಎಂ ಎನ್ನುವಂತಹ ಒಂದು ಹೆಗ್ಗಳಿಕೆ ಇದೆ. ಬಹಳ ಜಾಗೃತ ದೈವ. ಇದರ ಹಿನ್ನೆಲೆ ಸುಮಾರು ವರ್ಷಗಳ ಹಿಂದೆ ಈ ಪ್ರಾಣದೇವರು ಒಂದು ಕೆರೆಯ ದಂಡೆಯಲ್ಲಿ ಬೋರಲಾಗಿ ಬಿದ್ದಿದ್ದಂಥ ಒಂದು ಶಿಲೆ. ಅದನ್ನು ಪ್ರತಿಷ್ಠಾಪಿಸಬೇಕೆಂಬ ಹಂಬಲದಿಂದ ಭಕ್ತಜನರು ಅದನ್ನು ತೆಗೆದುಕೊಂಡು ಬರುವ ದಾರಿಯಲ್ಲಿ ಈ ಬಂಡಿಹಳ್ಳಿ ಕ್ಷೇತ್ರದಲ್ಲಿ ಆ ಮುಖ್ಯ ಪ್ರಾಣಸ್ವಾಮಿಯು ನೆಲೆ ನಿಂತಿದ್ದಾನೆ. ಇಲ್ಲೇ ನನಗೆ ಪೂಜೆ ಆಗಬೇಕು ಎಂಬ ಇದರಿಂದ ಆ ಶಿಲೆ ಮುಂದಕ್ಕೆ ಚಲಿಸಲೇ ಇಲ್ಲವಂತೆ. ಮಾತಾಡೋ ಪ್ರಾಣದೇವರೊಂದೇ ಹೆಸರಾಗಿರುವಂತಹ ಈ ಮುಖ್ಯ ಪ್ರಾಣದೇವರು, ಇದರ ಉತ್ಸವ ಮೂರ್ತಿ ಇಂದಿಗೂ ಅಲ್ಲಿ ಕಷ್ಟ ಎಂದು ಬಂದಂಥ ಸದ್ಭಕ್ತರ ಭಕ್ತಜನರ ಕೂಗನ್ನು ಕೇಳಿಸಿಕೊಂಡು ಅಲ್ಲಿರುವ ಉತ್ಸವ ಮೂರ್ತಿ ಮಾತನಾಡುತ್ತದೆ. ಮಾತನಾಡುತ್ತದೆ ಎಂದರೆ ಗೋಡೆಯ ಮೇಲೆ ಬರೆಯುವುದರ ಮೂಲಕ ಮನುಷ್ಯನ ಮನಸ್ಸಿನಲ್ಲಿರುವಂತಹ ಅಲ್ಲಿ ಏನು ಹೇಳಬೇಕು ಎಂಬ ಇದಿಲ್ಲ. ಯಾರಾದರೂ ಒಬ್ಬರು ಹೋಗಿ ತಮ್ಮ ಮನಸ್ಸಿನಲ್ಲಿ ತಮ್ಮ ದುಗುಡ, ತಮ್ಮ ತಾಪತ್ರಯ, ತಮ್ಮ ನೋವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಆ ಸ್ವಾಮಿಯ ಮುಂದೆ ನಿಂತರೆ ಸಾಕು, ಮನಸ್ಸಿನಲ್ಲಿರುವ ಎಲ್ಲವನ್ನೂ ಆ ಸ್ವಾಮಿ ಹೇಳುತ್ತಾನೆ. ಹಾಗೆ ಆ ಸ್ವಾಮಿ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಾನೆ.
ಅಲ್ಲಿ ಆ ಸ್ವಾಮಿ ದೇಗುಲದಲ್ಲಿ ಕ್ಷೇತ್ರಪಾಲಕರಿದ್ದಾರೆ. ಹೇಗೆ ಭಾವಿಸಮೀರ ವಾದಿರಾಜ ಗುರು ಸಾರ್ವಭೌಮರಿಗೆ ಭೂತರಾಜರಿದ್ದಾರೋ ಹಾಗೆ ಈ ಕ್ಷೇತ್ರ ಬಂಡಿಹಳ್ಳಿ ಕ್ಷೇತ್ರಕ್ಕೆ ಒಂದು ಕ್ಷೇತ್ರಪಾಲಕ ದೈವವಿದೆ. ಆ ದೈವವೇ ಕೆಂಚರಾಯಸ್ವಾಮಿ. ಈ ಕೆಂಚರಾಯಸ್ವಾಮಿಯು ಆರುನೂರು ವರ್ಷಗಳ ಇತಿಹಾಸ ಇರುವಂಥ ದೈವ. ಈ ಕೆಂಚರಾಯಸ್ವಾಮಿ ಮೂಲಸ್ಥಾನ ಮಾಲೇಕಲ್ಲು ತಿರುಪತಿಯ ಬೆಟ್ಟದ ತಪ್ಪಲಿನಲ್ಲಿ. ಆದರೆ ಈ ಕೆಂಚರಾಯಸ್ವಾಮಿ ಮುಖ್ಯ ಪ್ರಾಣದೇವರ ಅನನ್ಯ ಭಕ್ತ. ಸಾಕಷ್ಟು ಜಪತಪಾದಿಗಳನ್ನು ಮಾಡಿ ಶ್ರೀ ಮುಖ್ಯ ಪ್ರಾಣದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅವರ ಆಜ್ಞಾನುಸಾರ ಅವರ ಕ್ಷೇತ್ರದಲ್ಲೇ ಅವರ ಗುಡಿಯ ಪಕ್ಕದಲ್ಲಿ ಕ್ಷೇತ್ರ ಪಾಲಕರಾಗಿ ನಿಂತು ಬಂದ ಸದ್ಭಕ್ತರನ್ನು ಮುಖ್ಯ ಪ್ರಾಣದೇವರ ಅನುಗ್ರಹದಿಂದ ಸದ್ಭಕ್ತರಿಗೆಲ್ಲ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಇಂದಿಗೂ ಪರಿಹರಿಸುತ್ತಿರುವಂತಹ ಮಾತನಾಡುವ ದೈವ. ಯಾವುದೇ ವ್ಯಕ್ತಿ, ಯಾವುದೇ ಸಮಸ್ಯೆ, ಯಾವುದೇ ಉಪದ್ರವ, ಯಾವುದೇ ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಏನೇ ಇರಬಹುದು, ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಆ ದೈವದ ಮುಂದೆ ಬಂದು ನಿಂತರೆ ಸಾಕು, ಆ ದೈವ ಕೆಂಚರಾಯ ಸ್ವಾಮಿ ಮನಸ್ಸಿನಲ್ಲಿರುವಂಥ ನೋವು, ಯಾಕೆ ಬಂದಿದ್ದೀರಿ, ಯಾವ ಊರಿಂದ ಬಂದಿದ್ದೀರಿ, ಏತಕ್ಕಾಗಿ ಬಂದಿದ್ದೀರಿ ಅಂತ ಹೇಳಿ ಅವರ ಕಷ್ಟಕ್ಕೆ ಏನು ಪರಿಹಾರ ಅನ್ನುವಂತಹ ಪರಿಹಾರವನ್ನು ಯಾವುದೇ ಜಾತಿ, ಧರ್ಮ, ಕುಲ ಯಾವುದನ್ನೂ ನೋಡದೆ ಬಂದಂಥ ಭಕ್ತರನ್ನು ಪೊರೆಯುವಂತಹ ಕರುಣಾಸಾಗರ ಮೂರ್ತಿ ಈ ಕೆಂಚರಾಯ ಸ್ವಾಮಿ. ಈ ದೈವಕ್ಕೆ ಬಲವೇ ಮುಖ್ಯ ಪ್ರಾಣದೇವರು. ಮುಖ್ಯ ಪ್ರಾಣದೇವರ ಅನನ್ಯ ಉಪಾಸನೆಯಿಂದ ಈ ಕೆಂಚರಾಯ ಸ್ವಾಮಿ ಅನ್ನೋ ದೈವಕ್ಕೆ ಅಗಾಧವಾದಂತಹ ಶಕ್ತಿ, ಅಗಾಧವಾದಂತಹ ಮಹಿಮೆ ಇದೆ. ಆ ದೈವಕ್ಕೆ ಗೊತ್ತಿರೋ ವಿದ್ಯೆ ಇಲ್ಲ. ಇಂಥ ತಂತ್ರಜ್ಞಾನದ ಯುಗದಲ್ಲಿ ಎಷ್ಟೋ ಕಾಯಿಲೆಗಳಿಗೆ ವೈದ್ಯರು ಕೈಬಿಟ್ಟಿದ್ದರೂ ಈ ಕೆಂಚರಾಯ ಸ್ವಾಮಿ ಸನ್ನಿಧಾನದಲ್ಲಿ ಬಂದು ಆ ಸದ್ಭಕ್ತರು ನಿಂತರೆ ಆ ಸ್ವಾಮಿ ಕೆಂಚರಾಯ ಸ್ವಾಮಿ ಮುಖ್ಯ ಪ್ರಾಣದೇವರ ಅನುಗ್ರಹದಿಂದ ವೈದ್ಯರು ಕೈಬಿಟ್ಟಿದರೂ ಕೂಡ ಸಂಜೀವಿನಿ, ತಮಗೆ ತಿಳಿದಂಥ ಅದ್ಭುತವಾದ ಸಂಜೀವಿನಿ ವಿದ್ಯೆಯಿಂದ ಚಿಕಿತ್ಸೆಯನ್ನು ಕೊಟ್ಟು ಪ್ರಾಣಾಪಾಯದಿಂದ ಪಾರು ಮಾಡಿ ಎಲ್ಲರನ್ನು ಉದ್ಧಾರ ಮಾಡಿದ್ದಾರೆ. ಹಾಗಾಗಿ ನಾವು ಹೇಳೋದೇನು ಅಂತಂದರೆ, ಮಧ್ವವಿಜಯದಲ್ಲಿ ಒಂದು ಮಾತಿದೆ, ಉಚ್ಚಾವಚಾಯೇನ ಸಮಸ್ತ ಚೇಷ್ಟಾಃ ಕಿಂತತ್ರ ಚಿತ್ರಂ ಚರಿತಂ ನಿವೇದ್ಯಂ ಕಿಂತೂತ್ತಮ ಸೂಕ್ಷ್ಮ ಶಿಖಾಮಣೀನ ಮನೋವಿಶುದ್ಧಿ ಚರಿತಾನುವಾದ ಅಂತ. ಅಂದರೆ ಮುಖ್ಯ ಪ್ರಾಣದೇವರ ಲೀಲೆ ಲೀಲೆಯಲ್ಲಿ ದೊಡ್ಡ ಲೀಲೆ ಸಣ್ಣ ಲೀಲೆ ಎಂದು ಪ್ರತ್ಯೇಕವಿಲ್ಲ. ಅವರ ಲೀಲೆ ವರ್ಣನಾತೀತ. ಮುಖ್ಯ ಪ್ರಾಣದೇವರ ಲೀಲೆಯನ್ನು ವರ್ಣನೆ ಮಾಡಲಿಕ್ಕೆ ಯಾರಿಗೂ ಶಕ್ಯ ಶಕ್ಯವಿಲ್ಲ. ಈ ಒಂದು ಕ್ಷೇತ್ರದ ಉದಾಹರಣೆ ತೆಗೆದುಕೊಂಡು ಮುಖ್ಯ ಪ್ರಾಣದೇವರಲ್ಲಿರುವಂತಹ ಅಗಾಧವಾದ ಮಹಿಮೆ ಮತ್ತು ಆ ಮುಖ್ಯ ಪ್ರಾಣದೇವರ ಉಪಾಸನೆಯಿಂದ ಆ ಕ್ಷೇತ್ರದಲ್ಲಿರುವಂಥ ಮುಖ್ಯ ಪ್ರಾಣದೇವರ ಪರಮಭಕ್ತರಾದಂಥ ಕ್ಷೇತ್ರಪಾಲಕರಾದಂಥ ಕೆಂಚರಾಯ ಸ್ವಾಮಿಯು ಅನನ್ಯ ಸೇವೆಯಿಂದ ಮುಖ್ಯಪ್ರಾಣರ ಸೇವೆಯನ್ನು ಮಾಡಿ ಅನ್ಯ ಅಗಾಧ ಪಾಂಡಿತ್ಯ, ಅಗಾಧ ಶಕ್ತಿ, ಅಗಾಧವಾದಂಥ ಮಹಿಮೆಯನ್ನು ಹೊಂದು ಇವತ್ತಿಗೂ ಲಕ್ಷಾಂತರ ಜನರಿಗೆ ಎಲ್ಲ ನೋವು ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಉದ್ಧಾರ ಮಾಡಿದ್ದಾರೆ. ಹಾಗಾಗಿ ಮುಖ್ಯ ಪ್ರಾಣದೇವರನ್ನು ನಂಬಿದರೆ ನಿಜವಾಗಲೂ ನಮ್ಮನ್ನು ಉದ್ಧಾರ ಮಾಡ್ತಾರೆ. ಅಂಥ ಬಂಡಿಹಳ್ಳಿ ಕ್ಷೇತ್ರದ ಬಂಡಿಗಟ್ಟಲೆ ತೊಂದರೆಗಳ ತಾಪತ್ರಯಗಳನ್ನು ಸರಾಗವಾಗಿ ಹೂವಿನಂತೆ ಪರಿಹಾರ ಮಾಡುವ ಬಂಡಿಹಳ್ಳಿ ಮುಖ್ಯಪ್ರಾಣನನ್ನು ಸ್ಮರಿಸುತ್ತಾ ಅವನ ಅನುಗ್ರಹ ಎಲ್ಲ ಸದ್ಭಕ್ತರು ಆಗಲಿ ಎಂದು ಅವನ ಕ್ಷೇತ್ರಪಾಲಕರಾದಂಥ ಶ್ರೀ ಕೆಂಚರಾಯ ಸ್ವಾಮಿಯ ಅನುಗ್ರಹವು ಎಲ್ಲ ಸದ್ಭಕ್ತರಿಗೂ ಆಗಲಿ ಎಂದು ಶ್ರೀ ಕೃಷ್ಣಾರ್ಪಣಮಸ್ತು.